ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಮ್ಮ ವಿಡಿಯೋದಲ್ಲಿ ಬಹಳಷ್ಟು ಜನ ಬಹಳ ವಿಡಿಯೋಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ಆರಂಭವಾಗಿದೆ ಅಂತ ಭಯಬೀಳಿಸ್ತಾ ಇದ್ದಾರೆ. ಪಂಚಮ ಶನಿಯಿಂದ ಇವರಿಗೆ ತೀವ್ರವಾಗಿರುವಂತಹ ನಷ್ಟಗಳು ಎದುರಾಗಬಹುದು ಅಂತ ಹೇಳ್ತಾ ಇದ್ದಾರೆ. ಪಾಲುದಾರಿಕೆ ವ್ಯವಹಾರಗಳಲ್ಲಿ ನಷ್ಟ ಬರುವುದು ಬರಬಹುದು ಅಂತ, ಮತ್ತು ಹಣಕಾಸಿನ ವ್ಯವಹಾರಗಳಲ್ಲಿ ಸಮಸ್ಯೆಗಳಾಗಬಹುದು ಅಂತ, ವೈವಾಹಿಕ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳಾಗಿ ಜೀವನ ಸಂಗಾತಿಯ ಜೊತೆಗೆ ಇವರಿಗೆ ಸಾಕಷ್ಟು ಸಮಸ್ಯೆಗಳಾಗುತ್ತೆ ಅಂತ ಹೇಳ್ತಾ, ಅನಾರೋಗ್ಯ ಸಮಸ್ಯೆಗಳು ಬರ್ಬೋದು ಅಂತ ತುಂಬ ಜನ ಏನೇನೋ ಹೇಳ್ತಾ ಇದ್ದಾರೆ. ಆತಂಕಕ್ಕೆ ವೃಷ ವೃಶ್ಚಿಕ ರಾಶಿಯವರನ್ನ ಭಯಕ್ಕೆ ಬೀಳಿಸ್ತಾ ಇದ್ದಾರೆ. ಮತ್ತೊಂದು ಹೇಳ್ತಾ ಇದ್ದಾರೆ, ಈ ರಾಹುಕೇತುವರಿಂದ ಇವರಿಗೆ ವೃಶ್ಚಿಕ ರಾಶಿಯವರಿಗೆ ಸಾಕಷ್ಟು ಸಂಕಷ್ಟಗಳು, ಆತಂಕಗಳು ಬರುವುದು ಅಂತ ಭಾಳಷ್ಟು ಜನ ಹೇಳ್ತಾ ಇದ್ದಾರೆ. ಆದರೆ ವೃಶ್ಚಿಕ ರಾಶಿಯವರಿಗೆ ಈ ರೀತಿ ಸಮಸ್ಯೆಗಳು ಇದೆಯಾ? ಈ ಪಂಚಮ ಶನಿ ಅನ್ನೋದು ಅಷ್ಟೊಂದು ಅಪಾಯಕಾರ ಕಾರಿಯಾಗಿರುತ್ತಾ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ಯಾವುದು ಸತ್ಯ, ಯಾವುದು ಸು ಅಸತ್ಯ, ಯಾವುದನ್ನು ನಂಬಬೇಕು ಅನ್ನುವಂತಹ ವಿಷಯಗಳನ್ನು ನಿಮ್ಮ ಮುಂದೆ ತರುವಂತಹ ಪ್ರಯತ್ನಗಳು ಈ ದಿನ ನಡೀತಾ ಇದೆ. ವೃಶ್ಚಿಕ ರಾಶಿಗೆ ಮೇ ಇಪ್ಪತ್ತೊಂದರಿಂದ ಅಂದರೆ ಈ ಗುರುಗ್ರಹ ಬದಲಾವಣೆಯಾಗುವುದಾಗಿರಲಿ ಅಥವಾ ರಾಹುಕೇತುಗಳ ಸಂಚಾರವನ್ನು ಬದಲಾಯಿದು ಬದಲಾಯಿಸುವಂತಹ ಸಂದರ್ಭಗಳಾಗಿರಲಿ, ಈ ವೃಶ್ಚಿಕ ರಾಶಿಯವರಿಗೆ ಆ್ಯಕ್ಚುಲಿ ಏನು ನಡೀತಾ ಇದೆ, ಏನಾಗಬಹುದು ಮುಂದಿನ ದಿನಗಳಲ್ಲಿ ಅನ್ನುವಂತಹ ಸಂದರ್ಭಗಳನ್ನು ಮತ್ತು ಇವರ ವ್ಯಕ್ತಿತ್ವದ ಜೊತೆಗೆ ಈ ಗ್ರಹಗಳ ಬದಲಾವಣೆ ಯಾವ ರೀತಿ ನಾವು ಕಂಪೇರ್ ಮಾಡಬಹುದು, ಯಾವ ರೀತಿ ಬದಲಾವಣೆಗಳನ್ನು ತರಬಹುದು ಅನ್ನುವಂತಹ ವಿಷಯಗಳ ಕುರಿತು ನಿಮ್ಮೊಂದಿಗೆ ಇದ್ದೇವೆ. ಮುಖ್ಯವಾಗಿ ಅರ್ಧಾಷ್ಟಮದಲ್ಲಿ ಚತುರ್ಥ ಭಾವದಲ್ಲಿ ರಾಹು ಅಂದರೆ ಕುಂಭರಾಶಿಯಲ್ಲಿ ಇವರು ಸಂಚಾರವನ್ನು ಮಾಡುತ್ತಾ, ವೃಶ್ಚಿಕ ರಾಶಿಯವರಿಗೆ ಚತುರ್ಥ ಭಾವದಲ್ಲಿ ರಾಹು ಸಂಚಾರ, ದಶಮ ಭಾವದಲ್ಲಿ ಕೇತು ಸಂಚಾರ ಅನ್ನುವುದು ನಡೀತಾ ಇದೆ. ಕೇ ದಶಮ ಭಾವ ಅಂದರೆ ಇದು ಒಂದು ಉದ್ಯೋಗಕ್ಕೆ, ವೃತ್ತಿ ಉದ್ಯೋಗಗಳಿಗೆ ಸಂಬಂಧಪಟ್ಟಿರುವಂತಹ ಸಮಯ ಆಗಿರುತ್ತೆ. ಆದ್ದರಿಂದ ಈ ಅಂದರೆ ಸಿಂಹರಾಶಿಯಲ್ಲಿ ಕೇತು ಸಂಚಾರವು ನಡೀತಾ ಇದೆ. ಪಂಚಮದಲ್ಲಿರುವಂತಹ ಶನಿ ನಿಮಗೆ ಅಷ್ಟೊಂದು ಆತಂಕಗಳನ್ನು ತರುವುದಿಲ್ಲ, ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ಶನಿ ಕರ್ಮಕಾರಕ ಅಂತ ಹೇಳ್ತೇವೆ, ಧರ್ಮಪಾಲಕ, ಒಂದು ನಿಷ್ಠೆಯನ್ನು, ಕ್ರಮಶಿಕ್ಷಣೆಯನ್ನು, ತಾಳ್ಮೆಯನ್ನು ಮತ್ತು ಪ್ರಾಮಾಣಿಕತೆಯನ್ನು, ನಮ್ಮಲ್ಲಿರುವಂತಹ ಒಂದು ಧರ್ಮದ ಭಾವವನ್ನು ಹೊರಗಡೆ ತೆಗೆಯಲು, ಅನುಸರಿಸಲು ಇವರು ನಮಗೆ ಕೆಲವೊಂದು ಪರೀಕ್ಷೆಗಳನ್ನು ನೀಡ್ತಾ ಇದ್ದಾರೆ ಬಿಟ್ಟು ಈ ಶನಿ ಪರಮಾತ್ಮ ಪಂಚಮದಲ್ಲಿ ಯಾವುದೇ ರೀತಿ ಸಮಸ್ಯೆಗಳನ್ನು, ಆತಂಕಗಳನ್ನು ಸೃಷ್ಟಿಸುವುದಿಲ್ಲ. ನಮ್ಮ ಕಷ್ಟಕ್ಕೆ ತಾಳ್ಮೆಯಿಂದ ಪರೀಕ್ಷೆಗಳಿಗೆ ನೀವು ಎದುರಾಳಿಯಾಗಿ ಮಾಡಿ, ಎದುರು ದಾಳಿಯನ್ನು ಮಾಡಿ ಆ ಫಲಗಳನ್ನು ಪಡೆಯುವಂತಹ ವಿಷಯಗಳಲ್ಲಿ ಒಂದು ಒಳ್ಳೆಯ ಆತ್ಮ ಸಂತೃಪ್ತಿಯನ್ನು ಕೊಡ್ತಾ ಇರ್ತಾರೆ. ಈ ಪಂಚಮದಲ್ಲಿರುವಂತಹ ಶನಿ ಪರಮಾತ್ಮ ಒಳ್ಳೆಯ ಫಲಗಳೇ ಕೊಡ್ತಾ ಇರ್ತಾರೆ. ಇನ್ನು ಚತುರ್ಥ ಭಾವ ಭಾವ ಅನ್ನುವಂತಹ ವಿಷಯ ನಾವು ತಗೊಂಡ್ರೆ ಇದು ಮುಖ್ಯವಾಗಿ ವಿದ್ಯಕ್ಕೆ ಅನುಕೂಲ, ವಿದ್ಯಾರ್ಥಿಗಳಿಗೆ ಅವರು ಮಾಡುವಂತಹ ಈ ವಿದ್ಯಾ ಅವಕಾ ಸಂಸ್ಥೆಗಳಲ್ಲಿ ಸೀಟು ಪಡೆಯುವುದರಲ್ಲಾಗಿರಲಿ ಅಥವಾ ವಿದ್ಯಾಭ್ಯಾಸದಲ್ಲಿ ತೋರಿಸುವಂತಹ ಒಂದು ಆಸಕ್ತಿ, ಶ್ರದ್ಧೆ, ಡೆಡಿಕೇಶನ್ ಆಗಿರಲಿ, ಅವರು ಬರೀತಾ ಇರುವಂತಹ ಎಕ್ಸಾಮ್ಸಲ್ಲಿ ಕೊಡುವಂತಹ ಫಲಗಳ ಬಲ್ಲಲ್ಲಿ ಇವರು ಚತುರ್ಥ ಭಾವದಲ್ಲಿ ರಾಹು ಕೆಲವೊಂದು ಶುಭ ವಿಷಯಗಳನ್ನೇ ಕೊಡ್ತಾ ಇರ್ತಾರೆ. ಅಂದರೆ ನೀವು ಇಲ್ಲಿ ಶ ಪಂಚಮದಲ್ಲಿರುವಂತಹ ಶನಿ ಮುಖವಾಗಿ ನೀವು ತುಂಬ ಕಷ್ಟಪಟ್ಟಿರ್ತೀರ. ಸುಮ್ಮನೆ ಹೋಗಿ ಯಾರೂ ಎಕ್ಸಾಮ್ ಬರೆಯಲ್ಲಲ್ವಾ? ಸೊ ಮುಖ್ಯವಾಗಿ ಕಷ್ಟಪಟ್ಟು ಪಟ್ಟು ನೀವು ಬರೆಯುವಂತಹ ಎಕ್ಸಾಮ್ಸಲ್ಲಿ ಆಕಸ್ಮಿಕವಾಗಿ ನೀವು ಎಕ್ಸ್ಪೆಕ್ಟೇ ಮಾಡಿರುವಂತಹ ಮಾಡದೇ ಇರುವಂತಹ ಕೆಲವೊಂದು ಶುಭ ವಿಷಯಗಳು ಟಾಪ್ ತ್ರೀಯಲ್ಲಿ ಬರ್ಬೋದು, ಅಲ್ಲ ಟಾಪಲ್ಲಿ ಬರೋದು, ಈ ರೀತಿ ಶುಭ ವಿಷಯಗಳು ನಡೀತಾ ಇರುತ್ತೆ. ಈ ವಿಷಯದಲ್ಲಿ ಆತಂಕಕ್ಕೆ ಒಳಗಾಗುವಂತಹ ಸಾ ಅವಶ್ಯಕತೆ ಇಲ್ಲ. ನ ದಶಮ ಭಾವ ಅನ್ನೋದಾದರೆ ವೃತ್ತಿ ಉದ್ಯೋಗಗಳಿಗೆ ಸಂಬಂಧಪಟ್ಟಿರುವಂತಹ ಒಂದು ಭಾವ ಆಗಿರುತ್ತೆ. ಈಗ ಇವೆಲ್ಲವೂ ಸೈಡ್ ಇಟ್ಬಿಟ್ಟು ನಾವು ಒಂದು ಪಾಸಿಟಿವ್ ಆಸ್ಪೆಕ್ಟಲ್ಲಿ ನಾವು ನೋಡುವುದಾದರೆ ವೃಶ್ಚಿಕ ರಾಶಿಯವರಿಗೆ ಈ ಮುಖ್ಯವಾಗಿ ಇವರ ಸ್ವಭಾವ, ಗುಣ ಸ್ವಭಾವ ಯಾವ ರೀತಿ ಇರುತ್ತೆ ಅಂದರೆ ತುಂಬ ವಿಭಿನ್ನವಾಗಿರುತ್ತೆ, ವಿಶೇಷವಾಗಿರುತ್ತೆ. ಮತ್ತು ಯಾವ ರೀತಿ ಇರುತ್ತೆ ಅಂದರೆ ಒಂದು ನೂರು ಜನ ಗುಂಪು ಅವರು ಸೇರಿಸುವಂತಹ ಒಂದು ಅಭಿಪ್ರಾಯಗಳು ಒಂದು ರೀತಿ ಇದ್ದರು, ಎಲ್ಲರೂ ಅಂದರೆ ಸಾಕಷ್ಟು ಜನಗಳು ಒಂದು ವಿಷಯವನ್ನು ಒಪ್ಪಿದ್ರೆ ಇವರು ಮಾತ್ರ ಅದಕ್ಕೆ ವಿಭಿನ್ನವಾಗಿ ಹೇಳ್ತಾ ಇರ್ತಾರೆ. ಅಂದರೆ ಇವರಲ್ಲಿ ಒಂದು ಯುನೀಕ್ನೆಸ್ ಅನ್ನೋದಿರುತ್ತೆ. ಯಾವುದೇ ಕೆಲಸವನ್ನು ಮಾಡಿರಲು, ಯಾವುದೇ ಪ್ರಯತ್ನವನ್ನು ಮಾಡಿದರೂ ಇವರಲ್ಲಿ ಇರುವಂತಹ ಆ ಪ್ರತ್ಯೇಕ ಗುಣಲಕ್ಷಣ ಮುಖಾಂತರ ಇವರ ಐಡೆಂಟಿಪಿಟಿ ಐಡೆಂಟಿಟಿಯನ್ನು ಫೋಕಸ್ಡಾಗಿ ಎಲ್ಲರೂ ಫೋಕಸ್ ಮಾಡುವಂತಹ ರೀತಿಯಲ್ಲಿ ಇವರ ಆಲೋಚನೆಗಳಾಗಿರಲಿ, ಇವರ ಪ್ರಯತ್ನಗಳಾಗಿರಲಿ, ಇವರ ಕ್ರಿಯೇಟಿವಿಟಿ ಆಗಿರಲಿ ವಿಭಿನ್ನವಾಗಿರುತ್ತೆ. ಆ ರೀತಿಯಿಂದ ಇವರು ತಮ್ಮ ಈ ವೃತ್ತಿ ಉದ್ಯೋಗಗಳಲ್ಲಾಗಿರಲಿ ಅಥವಾ ಈ ಹಣಕಾಸಿನ ವ್ಯವಹಾರಗಳು, ವ್ಯಾಪಾರಗಳು ಮಾಡುವಂತಹ ವಿಧಾನದಲ್ಲಾಗಿರಲಿ ಇವರದೇ ಆದಂತಹ ಒಂದು ಪ್ರತ್ಯೇಕವಾದಂತಹ ಶೈಲಿ ಇವರದು ಆಗಿರುತ್ತೆ. ಈ ಸಂದರ್ಭದಲ್ಲಿ ಆದ ಕಾರಣ ಮುಖ್ಯವಾಗಿ ಇವರಿಗೆ ಅತ್ಯುತ್ತಮ ಆದಾಯವನ್ನು ತಂದುಕೊಡುವಂತಹ, ಇವರ ಕಷ್ಟಕ್ಕೆ ತಕ್ಕ ಫಲವನ್ನು ಪಡೆಯುವಂತಹ ಕಾಲವು ಆಗಿರುತ್ತೆ.
ಮುಖ್ಯವಾಗಿ ಈ ವೃಶ್ಚಿಕ ರಾಶಿಯವರ ಸ್ವಭಾವ ಯಾವುದನ್ನೂ ಕೂಡ ಒಪ್ಪಿಕೊಳ್ಳುವುದಿಲ್ಲ, ಡಿಫೆಂಡ್ ಮಾಡ್ಕೊಳ್ತಾರೆ. ಅವರು ತಪ್ಪು ಮಾಡಿದ್ರೂ ಅವರು ತಪ್ಪನ್ನು ತಪ್ಪು ಅಂತ ಹೇಳುವುದಿಲ್ಲ. ಆ ತಪ್ಪು ಅಲ್ಲ, ಅದು ಯಾಕೆ ಮಾಡಿದೆ, ಯಾವ ವಿ ಒಳ್ಳೆಯ ವಿಷಯಕ್ಕಾಗಿ ಮಾಡಿದೆ, ಅದರಿಂದ ಎಷ್ಟು ಜನಕ್ಕೆ ಒಳ್ಳೆಯದಾಯಿತು ಅಂತ ಹೇಳ್ಬಿಟ್ಟು ಅದನ್ನು ಸಮರ್ಥನೆ ಮಾಡ್ಕೊಳ್ತಾ ಇರ್ತಾರೆ. ಆ ರೀತಿ ಯೋಚನೆಯನ್ನು ಹೊಂದಿರುತ್ತಾರೆ ವೃಶ್ಚಿಕ ರಾಶಿಯವರು. ಪ್ರತಿವಾ ವಾದಕ್ಕೆ ಪ್ರತಿವಾದ ಮಾಡ್ತಾರೆ. ಅದು ಗಂಟೆಗಳಾಗಿರ್ಬೋದು, ಈ ದಿನವಿಡೀ ಆಗಿರ್ಬೋದು, ಅವರದೇ ಕರೆಕ್ಟ್ ಅನ್ನುವ ರೀತಿಯಲ್ಲಿ ವಾದಗಳನ್ನು ಮಾಡ್ತಾ ಇರ್ತಾರೆ. ಮುಖ್ಯವಾಗಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಪ್ರತಿ ವಿಷಯದಲ್ಲೂ ಇವರಿಗೆ ಒಂದು ವಿ ಈ ತಪ್ಪುಗಳನ್ನು ಹುಡುಕುವಂತಹ ಸ್ವಭಾವ ಆಗಿರುತ್ತೆ. ಮುಖ್ಯವಾಗಿ ಈ ವೃಶ್ಚಿಕ ರಾಶಿಯವರನ್ನು ನಾವು ಏನಾದರೂ ತುಂಬ ಇವರ ವೃತ್ತಿ ಉದ್ಯೋಗಗಳನ್ನು ನೋಡುವುದಾದರೆ, ಮುಖ್ಯವಾಗಿ ಯಾವುದಾದ್ರೂ ಒಂದು ಮಿಸ್ಟೇಕ್ಸನ್ನು ಕಂಡು ಕಂಡುಹಿಡಿಯುವಂತಹ, ಒಂದು ಲೋಪಗಳನ್ನು ದೋಷಗಳನ್ನು ಕಂಡುಹಿಡಿಯುವಂತಹ ಕ್ವಾಲಿಟಿ ಕಂಟ್ರೋಲರ್ ಅಥವಾ ಕ್ವಾಲಿಟಿ ಇನ್ಸ್ಪೆಕ್ಷನಲ್ಲಿ ತುಂಬ ಜನ ಇರ್ತಾರೆ. ಒಂದು ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ತುಂಬ ಜನ ಇರ್ತಾರೆ. ಈ ಬೇರೆಯವರಿಗೆ ಯಾರಿಗೂ ಕಾಣಿಸುವಂತಹ ಕೆಲವು ದೋಷಗಳಿಗೆ ಇವರಿಗೆ ಕಾಣಿಸಿರುತ್ತೆ. ಈ ವೈಯಕ್ತಿಕ ಜೀವನದಲ್ಲಿಯೂ ಸಹ ಎಲ್ಲರಿಗೂ ಸೂಪರ್ ಎಕ್ಸ್ಟ್ರಾರ್ಡಿನರಿಯಾಗಿ ಕಾಣಿಸ್ತಾ ಇರುತ್ತೆ. ಒಂದು ಮೂವಿ ನೋಡಿರ್ತಾರೆ, ಎಲ್ಲರಿಗೆ ಮುಖ್ಯವಾಗಿ ರಿವ್ಯೂಸ್ ಅಂತ ಬರ್ತಾ ಇದೆಯಲ್ವ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಅಲ್ಲಿ ಇಲ್ಲಿ ಹೇಳ್ತಾ ಇರ್ತಾರೆ, ಎಲ್ಲರೂ ಎಕ್ಸ್ಟ್ರಾರ್ಡಿನರಿ ಅದು ಇದು ಅಂತ ಹೇಳಿದ್ರೆ, ಬಟ್ ವೃಶ್ಚಿಕ ರಾಶಿಯವರು ಮಾತ್ರ ಅದರಲ್ಲಿರುವಂತಹ ಮೈನಸ್ಗಳನ್ನ ಮಾತ್ರ ಹುಡುಕ್ತಾ ಇರ್ತಾರೆ, ಆ ಮೈನಸ್ಗಳು ಮಾತ್ರ ಹೇಳ್ತಾ ಇರ್ತಾರೆ. ಆದ್ದರಿಂದ ಇವರಿಗೆ ಏನಾಗುತ್ತೆ, ಈ ನಿಜ ಜೀವನದಲ್ಲಾಗಿರಲಿ, ಇವರು ಮಾಡುವಂತಹ ಸ್ನೇಹಗಳಾಗಿರಲಿ, ವೈಯಕ್ತಿಕ ವಿಷಯಗಳಲ್ಲಾಗಿರಲಿ, ತುಂಬ ಆಪ್ತರನ್ನೋರು ತುಂಬ ಕಮ್ಮಿ ಇರ್ತಾರೆ. ಯಾಕಂದರೆ ಇವರು ಪ್ರತಿಯೊಂದು ವಿಷಯದಲ್ಲಿಯೂ ತಪ್ಪುಗಳನ್ನು ಹುಡುಕ್ತಾ ಇರ್ತಾರೆ. ಪ್ರತಿಯೊಂದು ವಿಷಯದಲ್ಲಿಯೂ ಇವರು ಮ ಈ ರೀತಿ ವಿಮರ್ಶೆ ಅಂತ ಹಳ ಹೇಳಬಾರ್ದು, ಒಂದು ಇವರದೇ ಕರೆಕ್ಟು, ಇವರು ಹೇಳಿರುವಂತಹ ವಿಷಯಗಳೇ ಕರೆಕ್ಟು ಅನ್ನುವಂತಹ ವಿಷಯಗಳಲ್ಲಿ ನಡೀತಾ ಇರುತ್ತೆ. ಆ ಕಾರಣದಿಂದ ಇವರು ಈ ಲಕ್ಷಣವನ್ನು ಸಹಜವಾಗಿ ಗುಣಪಡಿಸ್ಕೊಳ್ಳೋದು, ಚೇಂಜ್ ಮಾಡಿಕೊಳ್ಳೋದು ಆಲ್ಮೋಸ್ಟ್ ತುಂಬ ಕಮ್ಮಿನೇ ಇರುತ್ತೆ. ಬಟ್ ಈ ಸಂದರ್ಭದಲ್ಲಿ ಈ ವಿಷಯಗಳಲ್ಲಿ ಸ್ವಲ್ಪ ಜಾಗರೂಕರಾಗಿರಬೇಕಾಗಿರುತ್ತದೆ ವೃಶ್ಚಿಕ ರಾಶಿಯವರು. ಆದರೆ ಈ ಇವರ ಮಾತುಗಳಿಂದ ಕೆಲವೊಮ್ಮೆ ಏನಾಗುತ್ತೆ ಅಂದರೆ, ಇವರು ಅಂದರೆ ಪ್ರತಿಯೊಂದರಲ್ಲಿ ತಪ್ಪುಗಳು ಹುಡುಕುವುದು, ದೋಷಗಳು ಹುಡುಕುವುದು, ಅಥವಾ ಮಾತಿನ ಅಂತರಾರ್ಥಗಳನ್ನು ಕೂಡ ಹುಡುಕ್ತಾ ಇರ್ತಾರೆ. ಈ ರೀತಿ ಇವರು ಜಾಸ್ತಿ ವಾದನೆಗಳು ಮಾಡುವುದರಿಂದ, ವಾದಗಳು ಮಾಡುವುದರಿಂದ ಬೇರೆಯವರ ದೃಷ್ಟಿಯಲ್ಲಿ ಇವರನ್ನು ಒಂದು ಡಿಫ್ರೆಂಟ್ ಪೀಪಲ್ ಆಗಿ, ಒಂದು ಯಾವುದನ್ನು ಅರ್ಥ ಮಾಡ್ಕೊಳ್ಳಿ ಇವರಿಗೆ. ಆದ್ದರಿಂದ ಇವ್ರನ್ನ ಒಂದು ಸ್ವಲ್ಪ ಸಪ್ರೇಟ್ ಸ್ಪೆಷಲ್ ಕ್ಯಾಟೆ ಕ್ಯಾಟಗರಿಯಾಗಿ ನೋಡ್ತಾ ಇರ್ತಾರೆ. ಎಲ್ಲರಲ್ಲಿ ಇವರ ಒಂದು ಮಾತಿಗೆ ಒಂದು ಬೆಲೆಯನ್ನಾಗಿರಲಿ, ಒಂದು ಇವರೇ ಅಭಿಪ್ರಾಯಕ್ಕೆ ಬೆಲೆಯನ್ನಾಗಿರಲಿ ಕೇಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತಾರೆ. ಆದ್ದರಿಂದ ಈ ವಿಷಯಗಳಲ್ಲಿ ಇವರು ಏನು ಮಾಡಬೇಕಾಗಿರುತ್ತೆ, ಆದರೆ ಮನಸ್ಸಲ್ಲಿ ಮಾತ್ರ ಒಳ್ಳೆಯ ಸುಗುಣವಾದ ಪ್ರಾಮಾಣಿಕತೆಯಿಂದ ಮಾತಾಡ್ತಾ ಇರ್ತಾರೆ. ಆ ಸಂದರ್ಭಕ್ಕೆ ತಕ್ಕಂತೆ ಆ ವಸ್ತುಗಳನ್ನು ನಿಶ್ಚಿತವಾಗಿ ಈ ನಿರ್ಧಾರಗಳು ತಗೊಳ್ಳುವಂತಹ ವಿಷಯಗಳಲ್ಲಾಗಿರಲಿ ಇವರು ಕ್ವಿಕ್ಕಾಗಿ ನಿರ್ಧಾರಗಳು ತಗೊಳ್ತಾ ಇರ್ತಾರೆ. ಅದು ಲಾಭ ಬರುತ್ತೋ ನಷ್ಟ ಬರುತ್ತೋ ಸೆಕೆಂಡರಿ, ಬಟ್ ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭಗಳಲ್ಲಿ ಇವರು ಬೇರೆಯವರನ್ನು ಸಲಹೆಗಳು ಪಡೆಯೋದರಲ್ಲಾಗಿರಲಿ ಅಥವಾ ಅನುಭವಸ್ಥರ ಈ ಸಹಾಯವನ್ನು ಪಡೆಯೋದರಲ್ಲಾಗಿರಲಿ ಇವರಿಗೆ ಒಪ್ಕೊಳ್ಳೋದಿಲ್ಲ. ಅಂದರೆ ನಾವು ಮಾಡೋದೇ ಕರೆಕ್ಟ್, ನಮಗೆಲ್ಲ ಗೊತ್ತು ಅನ್ನುವಂತಹ ಒಂದು ಭ್ರಮೆಯಲ್ಲಿ ಇವು ಮಾಡ್ತಾ ಇರ್ತಾರೆ. ಬಟ್ ಈ ಸಂದರ್ಭದಲ್ಲಿ ಪಂಚಮ ಶನಿ ನಡೀತಾ ಇರುವಂತಹ ಸಂದರ್ಭದಲ್ಲಾಗಿರಲಿ, ರಾಹು ದಶಮದಲ್ಲಿ ಕೇತು ಮುಖ್ಯವಾಗಿರುವಂತಹ ಸಂದರ್ಭಗಳಲ್ಲಿ ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಈ ರೀತಿ ಶೀಘ್ರವಾದ ನಿರ್ಣಯಗಳು ತಗೊಳ್ಳದೆ, ಅಂದರೆ ನೀವು ಕಂಪ್ಲೀಟ್ ಆಗಿರುವಂತಹ ಟಾಸ್ಕನ್ನು ಒಮ್ಮಕ್ಕೆ ಎರಡೊಮ್ಮೆ ಪರಿಶೀಲನೆ ಮಾಡಿಸಿಕೊಂಡು ನೀವು ಮಾಡಿದರೆ ಅದ್ಭುತವಾದಂತಹ ಯಶಸ್ಸನ್ನು ಪಡೆಯಬಹುದು. ಈ ಕೆಲವೊಂದು ವಿಷಯಗಳಿಗೆ ಈ ಆ ಪರ್ಟಿಕ್ಯುಲರ್ ಆಗಿ ಸಿಚುವೇಶನ್ಗೆ ತಕ್ಕಂತೆ ಇವರಿಗೆ ಸ್ವಾಭಾವಿಕವಾಗಿ ಒಂದು ಆ ಪರ್ಟಿಕ್ಯುಲರ್ ಸಿಚ್ ಅಂದರೆ ಮನಸ್ಸಲ್ಲೇ ತುಂಬ ಒಳ್ಳೆಯದಿರುತ್ತೆ, ಒಳ್ಳೆಯದಾಗಲಿ ಎಲ್ಲದಕ್ಕೆ ಚೆನ್ನಾಗಾಗಲಿ, ಅಂದರೆ ಕೆಳಗಡೆ ಇರೋರಿಗೆ ಸಹಾಯ ಮಾಡೋದಾರ ಆಗಿರಲಿ ಅಥವಾ ಇವರಿಗಿರುವಂತಹ ಜ್ಞಾನವನ್ನು ಹಂಚುವುದು ಎಲ್ಲ ಉದಾರವಾದ ಸ್ವಭಾವವಿರುತ್ತೆ. ಆದರೆ ಆ ಕೆಲವೊಂದು ಸಂದರ್ಭಗಳಲ್ಲಿ ಪರಿಸ್ಥಿತಿಗಳಿಗೆ ತಕ್ಕಂತೆ ಇವರಿಗೆ ಒಮ್ಮೊಮ್ಮೆ ಇವರಿಗೆ ಒಂದು ಜಲಸ್ ಅನ್ನೋದು ಕಾಡ್ತಾ ಇರುತ್ತೆ. ಆ ರೀತಿಯಿಂದ ಈ ಇವರಿಗೆ ತಪ್ಪುಗಳನ್ನು ಹುಡುಕುವಂತಹ ಉದ್ದೇಶದಿಂದ ಅಥವಾ ಇವರದೇ ಆದಂತಹ ಮಾತು ಬೇರೆಯವರು ನಂಬಬೇಕು ಅನ್ನುವಂತಹ ಒಂದು ವಿಶ್ವಾಸದಿಂದ ಇವರು ಈ ರೀತಿ ಸ್ವಲ್ಪ ಮಟ್ಟಿಗೆ ಆ ಪರಿಸ್ಥಿತಿಗಳಿಗೆ ತಕ್ಕಂತೆ ಜಲಸಿ ಇರುತ್ತೆ ಬಿಟ್ಟು ಸ್ವಾಭಾವಿಕವಾಗಿ ಇವರು ಅತ್ಯುತ್ತಮವಾಗಿ ಒಳ್ಳೆಯ ಮನಸ್ಸು ಪ್ರಾಮಾಣಿಕತೆಯಿಂದ ಕಷ್ಟದಿಂದ ಪಡೆಯುವಂತಹ ಈ ಜೀವನದಲ್ಲಿ ಹೋರಾಟಗಳನ್ನು ಮಾಡಿ ಈ ಸಕ್ಸಸ್ಸನ್ನು ಕಂಡಿರೋರು ಯಾರಾದರು ಅಂದರೆ ಅದು ವೃಶ್ಚಿಕ ರಾಶಿಯವರು ಇರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಮುಖ್ಯ ಎಷ್ಟೇ ಜೀವನದಲ್ಲಿ ಎಷ್ಟೇ ಸಾರಿ ಕೆಳಗಡೆ ಬಿದ್ದರೂ ಮತ್ತೆ ಜೀರೋಲಿಂದ ಸ್ಟಾರ್ಟ್ ಆಗಿ ಮತ್ತೆ ತಮ್ಮ ತನವನ್ನು ತಮ್ಮ ಪ್ರತಿಭೆಯಿಂದ ತಮ್ಮ ಸ್ವಂತ ಕೃಷಿಯಿಂದ ಮೇಲೆ ಎಷ್ಟೇ ಸಾರಿ ಬಾಲ್ ಯಾವ ಎಷ್ಟು ಸಾರಿ ನಾವು ಹೊಡೆದ್ರೋ ಅಷ್ಟೇ ಫಾಸ್ಟಾಗಿ ಮತ್ತೆ ಎದ್ದೊಳುತ್ತೋ ಅದೇ ರೀತಿ ವೃಶ್ಚಿಕ ರಾಶಿಯವರು ಅಷ್ಟೇ ಎಷ್ಟೇ ಸಾರಿ ಕೆಳಗಡೆ ಬಿದ್ದರೂ ಮತ್ತೆ ಅದೇ ಧೈರ್ಯದಿಂದ ಅದೇ ಮೊಂಡುತನದಿಂದ ಮತ್ತೆ ಎದ್ದು ನಿಂತ್ಕೊಳ್ತಾರೆ. ಆದ್ದರಿಂದ ಆ ರೀತಿ ಸ್ವಭಾವವನ್ನು ಹೊಂದಿರ್ತಾರೆ. ಈ ಪಂಚಮ ಶನಿಯಲ್ಲಿ ಮಾಡುವಂತಹ ಪ್ರಯತ್ನಗಳು ಒಮ್ಮೆ ಮಾಡ್ತಾರೆ, ಕೆಲವೊಂದು ಫೇಲ್ ಆಗ್ಬೋದು. ಆದರೆ ಎರಡನೇ ಮೂರನೇ ಪ್ರಯತ್ನಗಳಿಂದ ಖಂಡಿತವಾಗಿ ಇವರು ಅಂದ್ಕೊಂಡಿರುವಂತಹ ಉದ್ಯೋಗ ವಿಷಯಗಳಲ್ಲಾಗಿರಲಿ ವಿದ್ಯಾ ವಿಷಯಗಳಲ್ಲಾಗಿರಲಿ ಅದ್ಭುತವಾದಂತಹ ವಿಷಯಗಳು ಯಶಸ್ಸನ್ನು ಕಾಣಬಹುದು.
ಮುಖ್ಯವಾಗಿ ಈ ಪಂಚಮ ಶನಿ ಅನ್ನೋದು ವ್ಯಾಪಾರ ಮಾಡ್ತಾ ಇರುವಂತಹ ಅವರಿಗೆ, ವ್ಯಾಪಾರಸ್ಥರಿಗೆ ಆಗಿರಲಿ, ಈ ಕ್ರಿಯೇಟಿವ್ ಫೀಲ್ಡ್ ಅಂದರೆ ಮೂವಿ ಇಂಡಸ್ಟ್ರಿ ಆಗಿರ್ಬೋದು ಅಥವಾ I T, software, A I ತಂತ್ರಜ್ಞಾನಿಕ ವಿಷಯಗಳಲ್ಲಾಗಿರ್ಬೋದು, ಈ ಸಮಯದಲ್ಲಿ ತುಂಬ ವೇಗವಾಗಿ ನಿರ್ಧಾರಗಳು ತಗೊಳ್ಳುವಂತಹ ಅವಕಾಶಗಳು ಬರ್ಬೋದು. ವೇಗವಾಗಿ ಈ ಕೆಲಸಗಳನ್ನು ಮುಗಿಸೋಣ, ಬೇಗ ಅಪ್ರಿಷಿಯೇಷನ್ ತೆಗೆಸೋಣ ಅಂದರೆ ತಮ್ಮ ಆಪೋನೆಂಟ್ ಮಾಡೋಕ್ಕಿಂತ ಮುಂಚೆ ಇವರು ಮಾಡಿ ಒಳ್ಳೆಯ ಹೆಸರನ್ನು ಪಡಿಬೇಕು ಅನ್ನುವಂತಹ ಒಂದು ಆತರದಿಂದ ವೇಗವಾಗಿ ನಿರ್ಧಾರನ ತಗೊಳ್ತಾರೆ. ಆದ್ದರಿಂದ ಕೆಲವೊಮ್ಮೆ ಈ ಮಾಡಿರುವಂತಹ ವಿಷಯಗಳಲ್ಲಿ ಸಣ್ಣ ಪುಟ್ಟ ತಪ್ಪುಗಳಿದ್ರೂ ಇವು ಯಾಕೆ ಆ ರೀತಿ ಆಯಿತು ಅನ್ನುವಂತಹ ಡಿಫೆಂಡ್ ಮಾಡ್ಕೊಳ್ಳುವಂತಹ ಸಾಮರ್ಥ್ಯವನ್ನು ಇವರು ಹೊಂದಿರುತ್ತಾರೆ. ಇನ್ನು ಹಣಕಾಸಿನ ವ್ಯವಹಾರಗಳಲ್ಲಿ ನೋಡಿ, ಈ ಜೀವನದಲ್ಲ ಪೂರ್ಯ ಪರ್ಯಂತ ಇವರು ಹೋರಾಟವನ್ನು ಮಾಡ್ತಾ ಇರ್ತಾರೆ ಅಂತ ಹೇಳ್ತಾ ಇದ್ದೀನಿ. ಹಣಕಾಸಿನ ವ್ಯವಹಾರಗಳೆಲ್ಲ ಅಷ್ಟೇ, ಇವರು ಎಷ್ಟು ಖರ್ಚು ಮಾಡ್ತಾರೋ, ಎಷ್ಟು ನಷ್ಟ ಹೋಗ್ತಾರೋ, ಬಟ್ ಯಾವುದೋ ಒಂದು ರೀತಿಯಲ್ಲಿ ಇವರಿಗೆ ಇರುವಂತಹ ಪ್ರತಿಭೆಯಿಂದ ಆಗಿರಲಿ, ಸಾಮರ್ಥ್ಯದಿಂದ ಆಗಿರಲಿ, ಮತ್ತೆ ಬೌನ್ಸ್ ಬ್ಯಾಕ್ ಹಾಕಿ ಮತ್ತೆ ಇವರ ಗ್ರಾಫ್ ಮತ್ತೆ ಟಾಪ್ ಲೆವೆಲಲ್ಲಿ ಹೋಗ್ತಾ ಇರುತ್ತೆ. ಆದ್ದರಿಂದ ಈ ವರ್ಷ ಈ ಮುಖ್ಯವಾಗಿ ಶಾರ್ಟ್ಕಟ್ ಮುಖಾಂತರ, ಅಂದರೆ ಈ ಬೆಟ್ಟಿಂಗ್ಗಳ ಮುಖಾಂತರ ಆಗಿರ್ಬೋದು, ಈ ಜೂಜು ಇತ್ಯಾದಿ ವಿಷಯಗಳಿಂದ ತುಂಬ ದೂರ ಇರೋದು ಉತ್ತಮವಾಗಿರುತ್ತೆ. ಯಾಕಂದರೆ ಪಂಚಮ ಶನಿ ಅನ್ನೋರು ತುಂಬ ಇಷ್ಟ ಧರ್ಮಬದ್ಧವಾಗಿ ನಿಯಮಬದ್ಧವಾಗಿ ಖರ್ಚುಗಳನ್ನು ಅಥವಾ ಆದಾಯವನ್ನು ನೋಡ್ತಾ ಇರ್ತಾರೆ. ಎಷ್ಟು ಧರ್ಮದಿಂದ ಎಷ್ಟು ನ್ಯಾಯದಿಂದ ಹಣ ಗಳಿಸ್ತಾ ಇದ್ದಾರೆ ಅನ್ನುವಂತಹ ವಿಷಯಗಳನ್ನು ನೋಡ್ತಾ ಇರುತ್ತಾರೆ. ಆದ್ದರಿಂದ ಇವರು ಈ ಶಾರ್ಟ್ಕಟ್ಗಳಿಂದ ಹಣ ಗಳಿಸೋಣ, ಯಾವುದಾದ್ರೂ ಬೆಟ್ಟಿಂಗ್ ಮುಖಾಂತರ, ಯಾವುದಾದ್ರೂ ಆ್ಯಪ್ ಮುಖಾಂತರ ಏನೋ ಒಂದು ಈ ರೀತಿ ಆಕರ್ಷಣೆಗಳು ಬರುವಂತಹ ಸಾಧ್ಯತೆ ಇರುತ್ತೆ. ರಾಹು ಆ ರೀತಿ ಚತುರ್ಥ ಭಾವದಲ್ಲಿ ಆಕರ್ಷಣೆಗಳು ಒಣಗಾಗಿಸ್ತಾ ಇರ್ತಾರೆ. ದಯವಿಟ್ಟು ಆ ವಿಷಯಗಳಿಂದ ದೂರ ಇದ್ದರೆ ನಿಮಗೆ ಉತ್ತಮ ಆದಾಯ ಅನ್ನೋದಕ್ಕೆ ಯಾವುದೇ ರೀತಿ ತೊಂದರೆ ಉಂಟಾಗುವುದಿಲ್ಲ ಈ ಸಂಚಾರದ ಸಮಯದಲ್ಲಿ. ಮುಖ್ಯವಾಗಿ ಇವರಲ್ಲಿರುವಂತಹ ಒಂದು ಸದ್ಗುಣ ಏನಂದರೆ, ಇವರಿಗೆ ಅಂದರೆ ಇವರಿಗೆ ಶತ್ರುಗಳು ಜಾಸ್ತಿ ಅಂತ ಹೇಳ್ತಾ ಇದ್ದೇವೆ. ಯಾಕಂದರೆ ಇವರು ತಪ್ಪುಗಳನ್ನು ಹುಡುಕುವುದು, ವಾದ ಮಾಡೋದು, ವಾದ ವಿವಾದಗಳಲ್ಲಿ ಸಿಲುಕಾಕೋದು. ಬಟ್ ಏನಂದರೆ ಇವರಲ್ಲಿರುವಂತಹ ಶತ್ರುಗಳನ್ನು ಕೂಡ ಮಿತ್ರಗಳ, ಅಂದರೆ ಇವರಿಗೆ ಬೇಕು, ಇವರ ಅವಶ್ಯಕತೆ ಬೇಕು, ಅವರ ಸಹಕಾರ ಬೇಕು, ಅವರಿಂದ ಏನಾದರೂ ಒಳ್ಳೆಯದಾಗಬೇಕು ಅನ್ನುವ ಅನ್ನುವಂತಹ ಸಂದರ್ಭಗಳಲ್ಲಿ ಇವರು ಶತ್ರುಗಳನ್ನು ಕೂಡ ಇವರು ಮಾತನಾಡುವಂತಹ ಸ್ವಾಭಾವಿಕವಾಗಿ ಮೆಲ್ಟ್ ಮಾಡುವಂತಹ ಮಾತುಗಳಿಂದ ಮತ್ತೆ ಅವರನ್ನು ಮಿತ್ರಗಳಾಗಿ ಕನ್ವರ್ಟ್ ಮಾಡಿಕೊಂಡು ಅವರಿಂದ ಸಹಕಾರ ಪಡೆದು ಇವರು ವೈಯಕ್ತಿಕ ಜೀವನದಲ್ಲಿ ವೃದ್ಧ ಅಂದರೆ ವೃದ್ಧಿಯಾಗುವುದಕ್ಕೆ ತುಂಬ ಉಪಯುಕ್ತ ಕಾಲ ಇದು ಅಂತಲೇ ಹೇಳಬಹುದು. ಮೊದಲನೇ ಪ್ರಯತ್ನದಲ್ಲ ಸೋತೋಗಿರ್ಬೋದು, ಆದರೆ ಎರಡು ಮೂರು ಈ ರೀತಿ ಪ್ರಯತ್ನಗಳು ಮಾಡ್ತಾ ಇರ್ತಾರೆ. ಖಂಡಿತ ಒಂದು ಪ್ರಯತ್ನ ಅಂದರೆ ಒಂದು ಉತ್ತಮವಾದಂತಹ ಪ್ರಯತ್ನ ಇವರಿಗೋಸ್ಕರನೇ ವೇಟ್ ಮಾಡ್ತಾ ಇದೆ ಅನ್ನುವಂತಹ ಒಂದು ಪಾಸಿಟಿವ್ ಆಸ್ಪೆಕ್ಟಲ್ಲಿ ಯೋಚನೆ ಮಾಡ್ತಾ ಇರೋ ಕಾರಣದಿಂದ ತಪ್ಪದೇ ಇವರಿಗೆ ಆ ದೈವಾನುಗ್ರಹವೂ ಇರುವ ಕಾರಣದಿಂದ ಮುಖ್ಯವಾಗಿ ಇವರಿಗೆ ಒಳ್ಳೆಯ ಪ್ರಯತ್ನ ಅಂದರೆ ಉದ್ಯೋಗದಲ್ಲಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ಉತ್ತಮ ಅವಕಾಶಗಳು, ಉತ್ತಮ ಈ ಆದಾಯ ಮಾರ್ಗಗಳು ಕಂಡು ಹಿಡಿಯೋದರಲ್ಲಿ ಇವರಿಗೆ ಈ ಗ್ರಹ ಸ್ಥಿತಿ ಅನ್ನೋದು ಖಂಡಿತವಾಗಿಯೂ ಉಪಯುಕ್ತವಾಗಿರುತ್ತೆ. ಮುಖ್ಯವಾಗಿ ಈ ಪರ್ಟಿಕ್ಯುಲರಾಗಿ ಈ ಪೀರಿಯಡಲ್ಲಿ ಏನು ಮಾಡಬೇಕು ಅಂದರೆ, ಈ ಪ್ಲೇಸ್ ಆಫ್ ಮ ಅಂದರೆ ಮೈಂಡ್ ಥಿಂಕ್ ಮಾಡುವಂತಹ ವಿಧಾನವನ್ನು ಚೇಂಜ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಕೇತು ಮಹಾಶಯ ಈ ದಶಮದಲ್ಲಿರುವ ಕಾರಣದಿಂದ ಕೆಲವೊಂದು ಆಧ್ಯಾತ್ಮಿಕ ಭಾವನೆ, ಆಧ್ಯಾತ್ಮಿಕ ಚಿಂತನೆ ಇವರಲ್ಲಿ ಜಾಸ್ತಿ ಇರುತ್ತೆ. ಮುಖ್ಯವಾಗಿ ಈ ಹಿಂದಿನ ದಿನಗಳಲ್ಲಿ ಸ್ವಾಭಾವಿಕವಾಗಿ ಇವರು ಪ್ರಾಮಾಣಿಕರು, ಇವರು ತಿಳಿದು ಯಾರಿಗೆ ಒಂದು ಯಾವುದೇ ಹಾನಿಯನ್ನು ಮಾಡುವುದಿಲ್ಲ. ಆದ್ದರಿಂದ ಈ ರಾಹುಕೇತು ಕೊಡುವಂತಹ ಗ್ರಹ ಗ್ರಹ ಫಲಗಳು ಈ ಕರ್ಮಗಳ ಮೇಲೆ ಆಧಾರ ಬಿದ್ದು ಬಿರುತ್ತೆ. ಅಂದರೆ ಮುಖ್ಯವಾಗಿ ಇವರು ಪ್ರಾಮಾಣಿಕತೆಯಿಂದ ಒಳ್ಳೆ ಕೆಲಸಗಳನ್ನು ಸೇವೆ ಭಾವದಿಂದ ಯಾವುದೇ ಸ್ವಾರ್ಥವಿಲ್ಲದೆ ಮಾಡಿರುವುದರಿಂದ ಇವರಿಗೆ ಕರ್ಮಫಲಗಳಲ್ಲಿ ಒಳ್ಳೆಯ ಅದೃಷ್ಟವನ್ನು ತಂದುಕೊಡುತ್ತೆ. ಯಾರು ಭಯ ಬೀಳಬೇಕು? ಅಧರ್ಮವಾಗಿ ಅನ್ಯಾಯವನ್ನು ಮಾಡಿ ಮತ್ತು ಮುಖ್ಯವಾಗಿ ಬೇರೆಯವರನ್ನು ಕೀಳು ಮಾಡಿ ಅಂಥವರೇ ಭಯ ಬೀಳಬೇಕಾಗಿರುತ್ತೆ ಹೊರತು ಪ್ರಾಮಾಣಿಕವಾಗಿ ಸ್ವಭಾವ ಸಿದ್ಧ ಬೇರೆಯವರಿಗೆ ಉಪಯೋಗ ಮಾಡಲು, ಬೇರೆಯವರಿಗೆ ಸಹಕಾರ ಮಾಡಲು ಈ ರೀತಿ ಒಳ್ಳೆಯ ಮನಸ್ಸಿರುವಂತಹ ಮಾನವೀಯತೆ ಇರುವಂತಹ ವೃಶ್ಚಿಕ ರಾಶಿಯವರಿಗೆ ಅದ್ಭುತವಾದ ಕರ್ಮಫಲಗಳನ್ನು ರಾಹುಕೇತುಗಳು ಇವರು ತಮ್ಮ ಸಂಚಾರ ಸಮಯದಲ್ಲಿ ಅನುಗ್ರಹ ನೀಡ್ತಾ ಇದ್ದಾರೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಪರಿಹಾರಗಳು ಏನಾದರೂ ಮಾಡಬೇಕು ಅಂದರೆ ಕೆಲವು ದಿನಗಳ ಕಾಲ, ಅಂದರೆ ಒಂದು ತಿಂಗಳಲ್ಲಿ ಇಷ್ಟು ದಿನಗಳ ಕಾಲ ಅಂತ ಒಂದು ಟ್ರಾವೆಲ್ ಜಾಸ್ತಿ ಮಾಡೋದನ್ನು ಮಾ ಇಟ್ಕೊಳ್ಳಿ. ಟ್ರಾವೆಲ್ ಮಾಡೋ ಮುಖಾಂತರ ನಿಮ್ಮಲ್ಲಿ ಈ ಯೋಚನೆ ಮಾಡುವಂತಹ ಶಕ್ತಿ, ಜನರು ಮಾಡುವಂತಹ ಸ್ವಭಾವ, ಬೇರೆ ಪರಿಸ್ಥಿತಿಗಳು, ವಾತಾವರಣಗಳು ಮಾಡುವುದರಿಂದ ನಿಮ್ಮಲ್ಲಿ ಮತ್ತೆ ಒಳ್ಳೆಯ ಒಂದು ಫ್ರೆಶ್ ಥಾಟ್ಸ್ ಅನ್ನೋದು ಬೆಳೆಯೋಕ್ಕೆ ಚಾನ್ಸಸ್ ಇರುತ್ತೆ. ಮುಖ್ಯವಾಗಿ ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡಿಕೊಳ್ಳಿ. ದೂರ ಪ್ರಾಂತಗಳಲ್ಲಿರುವಂತಹ ಅಥವಾ ಲಾಂಗ್ ಜರ್ನಿ ಮಾಡುವಂತಹ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿಕೊಳ್ಳಿ, ಪುಣ್ಯಕ್ಷೇತ್ರಗಳನ್ನು ಸಂದರ್ಶನ ಮಾಡಿಕೊಳ್ಳಿ. ನಿಮ್ಮಲ್ಲಿ ಮತ್ತೆ ಆ ಪಾಸಿಟಿವ್ನೆಸ್ ಅನ್ನೋದು ಏನಿರುತ್ತೋ ಅದು ಅದೇ ರೀತಿ ನಿಮಗೆ ಒಳ್ಳೆಯ ಸದಾ ಆಲೋಚನೆಗಳನ್ನು ನೀಡುತ್ತಾ, ಒಳ್ಳೆಯ ಅವಕಾಶಗಳನ್ನು ಕೊಡುತ್ತಾ ಈ ಪಂಚಮ ಶನಿಯಲ್ಲಾಗಿರ್ಬೋದು, ರಾಹುಕೇತುಗಳ ಪ್ರಭಾವದಲ್ಲಾಗಿರ್ಬೋದು ನಿಮಗೆ ಉತ್ತಮ ಬೆಳವಣಿಗೆ ಮತ್ತು ಉತ್ತಮ ಸ್ವಭಾವ, ಉತ್ತಮ ಅವಕಾಶಗಳನ್ನು ಕೊಟ್ಟು ದೈವಾನುಗ್ರಹದ ಮುಖಾಂತರ ನಿಮಗೆ ಉತ್ತಮ ಯಶಸ್ಸನ್ನು ನಿಮ್ಮ ಜೀವನದಲ್ಲಿ ಕಾಣಬಹುದು ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.